ದಿನಾಂಕ 23-1-2025ನೇ ಗುರುವಾರದಂದು ಹಾರೋಹಳ್ಳಿ ತಾಲೂಕಿನ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಹಾರೋಹಳ್ಳಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೈಕ್ ಜಾಥಾ ಮುಖಾಂತರ ರಾಮನಗರಕ್ಕೆ ಹೊರಡಲಾಯಿತು. ಈ ಬೈಕ್ ಜಾಥಾದ ಉದ್ದೇಶ ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಅಂಗಡಿ ಮಳಿಗೆಗಳನ್ನು ಮೀಸಲಾತಿ ನೀಡದೇ ಇರುವುದು SC/ST ಜನರ ಆಕ್ರೋಶಕ್ಕೆ ಕಾರಣವಾಗಿ ಹಾರೋಹಳ್ಳಿಯ ಪರಿಶಿಷ್ಟ ಜನಾಂಗದ ಎಲ್ಲ ನಾಯಕರು ಜೊತೆಗೂಡಿ ಮೀಸಲಾತಿ ಪಡೆಯಬೇಕೆಂಬ ಉದ್ದೇಶದಿಂದ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಲು ಈ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜಯವಾಗಲಿ!
ಫ್ಲಾಗ್ ಎತ್ತಣ.
ಮೀಸಲಾತಿ ನೀಡದ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ!
ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ!
ಅಮಾನತುಗೊಳಿಸಿ, ಅಮಾನತುಗೊಳಿಸಿ! ಅಧಿಕಾರಿಗಳನ್ನು ಅಮಾನತುಗೊಳಿಸಿ! ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ!
ರೈತರಿಗೆ ಮೀಸಲಾತಿ ನೀಡದ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಕಾರಿಂದ ಹಾಕ್ರಿ ಕಾರ್ನ ರೇ, ಧೂಳ್ ಬರ್ಸಕ್ ಮುಂದೆ ಹೋದ ಅವನು ಜಾಗ.
Thank you mister. ಈಗಾಗಲೇ ಕೇಸ್ ಇತ್ತು, ಕೇಸ್ನ ಹೈಕೋರ್ಟ್ಗೆ ಸ್ಟೇ ತಂದಿದ್ದಾರೆ. ನಿನ್ನೆ ತಾನೇ ನಾವು DMA director ಹತ್ರ ಮಾತಾಡಿದ್ದೀವಿ. ಇಮಿಡಿಯೇಟ್ಲಿ ಸ್ಟೇ ವೆಕೆಟ್ ಮಾಡಿ ಅವಳನ್ನ ಇಲ್ಲಿಂದ ರಿಲೀವ್ ಮಾಡಿ, ಅಮಾನತ್ ಮಾಡಿ ಅಂತ ಸನ್ಮಾನ್ಯ JD ಅವರು, ಸರ್ಕಾರದ ಅಧಿಕಾರಿಗಳು ನಿನ್ನೆ ಹೇಳಿದ್ದಾರೆ, ನಾನು ಭರವಸೆ ಕೊಟ್ಟಿದ್ದಾರೆ. ತುರ್ತಾಗಿ ಸಂಬಂಧಪಟ್ಟವರು ಅಧಿಕಾರಿಗಳಿಗೆ ಹೇಳಿ ಕೋರ್ಟ್ಗೇನೋ ಮಾಹಿತಿ ಕೊಡ್ಬೇಕಂತೆ, ಮಾಹಿತಿ ಕೊಡ್ತಾರೆ ಡಿಲೇ ಮಾಡ್ತಿದ್ರು. ತುರ್ತಾಗಿ ಅವಳನ್ನ ಅಮಾನತನ್ನು ರಿಲೀವ್ ಮಾಡಿ ಅಂತ ಹೇಳಿದ್ದಾರೆ. ತುರ್ತು ಆಗ್ತದೆ. Thank you. ಬನ್ನಿ ಬನ್ನಿ.
ಹೈರಾರ್ಕಿ ಇರೋದೇ ಹಾಗಾಗಿಲ್ಲ ಅಲ್ವಾ? ಬೇರೆ ಕಡೆ ಒಬ್ರು ಇದ್ದಾಗ
ರೋಡಲ್ಲಿ ಸ್ವಾಮಿ ಅವ್ರು ಇರ್ತಾರೆ, ಬರ್ಲಿ ಬಿಡಿ, ಕಾಯೋಣ ಒನ್ ಅವರ್ ಇಲ್ಲೇನೆ.
ಹೇಳಿದ್ರು ಬರ್ಲಿಲ್ಲ ಅಂದ್ರೆ ದಲಿತರು ನೋಡಕ್ಕೆ ಡಿಸಿಗೆ ಅವಮಾನನ ಇಲ್ಲ ಮೈಲಿಗೆ ಆಯ್ತದ ನಮ್ಮ ನೋಡಕ್ಕೆ? ಅಲ್ಲ, ಈಗ ಹತ್ರ ಹೇಳಿದ್ದಾರೆ ನಮ್ಮ ನಾಯಕರು, ಹೇಳಿದ್ರು ಇರ್ಬೇಕಾಯ್ತು ಡಿಸಿ ಅವರು. ನಮ್ಗಿಂತ ಹೆಚ್ಚಾ? ಅಲ್ಲ, ನಮ್ಗಿಂತ ಹೆಚ್ಚ ನಾವು ಗೆಲ್ಸಿರೋದು ಅವ್ರನ್ನ.
ಬರ್ಲಿ ಬಿಡಿ, ಬೆಂಗಳೂರಿಂದ ಒನ್ ಅವರ್ ಬರ್ಲಿ ಬಿಡಿ ಇಲ್ಲೇ.
ಡಿಸಿ ಬರೋ ಗಂಟ ಹೇಳಲ್ಲ ನಾವು. ಬಿಗಿಸ್ಕೊಂಡ್ ಬರ್ಲಿ, ಸಾಯಂಕಾಲ ಕಾಯ್ತೀವಿ ನಾವು.
ಅವ್ರ ಅಡ್ಮಿನಿಸ್ಟ್ರೇಟಿವ್ ಸರಿ ಮಾಡ್ತಾ ಇಲ್ಲ. 2 ವರ್ಷದಿಂದ ನಮ್ಗೆ ರಿಸರ್ವೇಷನ್ ಕೊಡಿ ಅಂತ 30 ವರ್ಷದಿಂದ ರಿಸರ್ವೇಷನ್ ಕೊಡಿಲ್ಲ. 2 ವರ್ಷದಿಂದ ನಿರಂತರ ಹೋರಾಟ ಮಾಡ್ತಿದ್ದೀವಿ, ಬೀದಿ ಬಂದಿದ್ದೀವಿ. ನಮ್ಮ ನೋವು ಯಾರು ಹೇಳವ ಹರ್ಷವರ್ಧನ್ ಅವರೇ?
PD unfit ಬಿಡ್ರಿ, ಅವನು ವರ್ಕರ್ ಅಲ್ಲ, ಕೆಲಸಗಾರ ಅಲ್ಲ.
ಮಾತು ತಪ್ಪಿದ ಎಸಿ ಸಾಹೇಬ್ರಿಗೆ, ಅಂಗಡಿ ಮಳಿಗೆ ಕೊಡ್ತೀನಿ ಅಂತ ಮಾತು ತಪ್ಪಿದ ಎಸಿ ಸಾಹೇಬ್ರಿಗೆ, 16 ತಿಂಗಳಾಯ್ತು, ನಮ್ದು ಯಾವುದೇ ರೀತಿ ಸಮಸ್ಯೆ ಬಗೆಹರಿಸ್ತದೆ ಎ ಸಿ ಸಾಹೇಬ್ರಿಗೆ. ಎ ಸಿ ಸಾಹೇಬ್ರು ಆಗಸ್ಟ್ 23ರಲ್ಲಿ ನಮ್ಗೆ ಒಂದ್ ತಿಂಗಳ ಸಮಸ್ಯೆ ಬಗೆಹರಿಸ್ತೀನಿ ಅಂದ್ರೆ ಇನ್ನೂ ಬಗೆಹರಿಸ್ಲಿಲ್ಲ. ಅಯ್ಯಯ್ಯೋ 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 ಅಯ್ಯಯ್ಯೋ!
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ!
ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ಬಂಧುಗಳೇ, ಇವತ್ತು ನಮ್ಮ ಹೋರಾಟದ ಸ್ಥಳಕ್ಕೆ ನಾವೇ ಕರ್ಸ್ಕೊಂಡಂತ ವ್ಯಕ್ತಿ, ನಾವು ಅವರೇ ಬೇಕು ಅಂತ ನಾವು DC ಸಾಹೇಬ್ರು ಇಲ್ಲ ಅಂತ ಸಂದರ್ಭದಲ್ಲಿ ನಾವು AC ಸಾಹೇಬ್ರು ಬೇಕು ಅಂತ ಕರೆದಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಅವ್ರು ಕರೆಸಿದೆ. ನಮ್ಮ ಸಭೆ ಬಂದಿರೋದಕ್ಕೆ ಅವರಿಗೆ ನಾವು ಆತ್ಮೀಯವಾಗಿ ಸ್ವಾಗತವನ್ನ, ಧನ್ಯವಾದಗಳನ್ನ ಕೋರೋಣ ಬಂಧುಗಳೇ. ಯಾಕೆ ಅಂದ್ರೆ 2023 ಇವ್ರು ಬಂದು 15 ದಿವಸದಲ್ಲಿ 2023 ಆಗಸ್ಟ್ಕೋ ಜುಲೈಗೋ ಸಾಹೇಬ್ರು ಬಂದ್ರು ಅನ್ನಿಸ್ತದೆ. ಹಾರೋಹಳ್ಳಿ ನಾವು ಪಟ್ಟಣ ಪಂಚಾಯತಿ ಮುಂದೆ ಧರಣಿ ಕೂತಂತ ಸಂದರ್ಭದಲ್ಲಿ 15 ದಿವಸದಲ್ಲಿ ನಾನು ಭರವಸೆ ಕೊಡ್ತಾ ಇದ್ದೀನಿ, ನೀವು ಅಂಗಡಿ ಮಳಿಗೆ ನಿಮಗೆ ನ್ಯಾಯ ಕೊಡ್ತೀನಿ ಅಂತ AC ಸಾಹೇಬ್ರು ಭರವಸೆ ಕೊಟ್ರು. 17 ತಿಂಗಳಾಯ್ತು ಸಾಹೇಬ್ರೆ, ಇವತ್ತವರೆಗೂ ನಮ್ಮನ್ನ ಕ್ಯಾರೆ ನೀವು ಏನು ಎತ್ತ ಅಂತ ಅಂಗಡಿ ಮಳಿಗೆ ಹರಾಜು ಕೊಡ್ಲಿಲ್ಲ. ಜಿಲ್ಲಾಧಿಕಾರಿಗಳು ಸಾಹೇಬರು ಗೊತ್ತಿಲ್ಲ ವಿಚಾರ. ದಯಮಾಡಿ ನಮ್ಮ ಸಮಸ್ಯೆ ಯಾಕೆ ನೀವು ಕೇಳ್ತಾ ಇಲ್ಲ? 17 ತಿಂಗಳು ಬೇಕಾ ನೀವು ನಮ್ಮ ಸಭೆ ಕರ್ಸಕ್ಕೆ? ದಲಿತರಿಗೆ ಮೀಸಲಾತಿ ಕೊಡಕ್ಕೆ ರೋಸ್ಟರ್ ನಿಯಮ ಕೊಡ್ಬೇಕಾ ಕೊಡಬಾರ್ದ? ಕೊಡುವಂಗಿಲ್ಲ ಅಂತ ಹೇಳಿದ್ರೆ ಎದ್ದೋಯ್ತೀವಿ ಹೇಳ್ಬಿಡಿ. ತಾವ್ ಹೇಳಿದಿರಿ ಬರವಣಿಗೆ ಕೊಟ್ಟಿದ್ದಿಲ್ಲಪ್ಪ ಕುಮಾರ ಕೊಟ್ಟಿರಿ, ನೀವು ಬರವಣಿಗೆಯಲ್ಲಿ ಕೊಡ್ಸಿರೋದು ಒಂದ್ ತಿಂಗಳಲ್ಲಿ ಮಾಡಿಸ್ತೀನಿ ಅಂತ ಹೇಳಿದ್ರೆ ಬರವಣಿಗೆಯಲ್ಲಿ ಕೊಟ್ಟಿರೋದು ಇಲ್ಲಿದೆ, ಕೊಡ್ತೀನಿ ಈಗ ತಂದಿದ್ದೀವಿ, ಆ ಕಾಪಿನ ತಂದಿದ್ದೀವಿ. ದಯಮಾಡಿ AC ಸಾಹೇಬ್ರು ತಾವು ದಯಮಾಡಿ ನಮ್ಗೆ ನ್ಯಾಯ ಕೊಡ್ಸ್ಬೇಕು ಸ್ವಾಮಿ. ನೀವೇ ಬರ್ಸ್ಕೊಟ್ಟಿರೋದು. ನೀವು ನಿಮ್ಮ ಮಾತಿಗೆ ನೂತನ AC ಬಂದವ್ರೆ ನಮ್ಗೆ ಏನೋ ಒಂಥರ ಆಶೆ ಕಿರಣ ಆಗೋರಂತ ನಿಮ್ಮ ಮಾತ ಅವತ್ತು ಬೆಲೆ ಕೊಟ್ಟಿದ್ದು ಸ್ವಾಮಿ. ನಿಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದಕ್ಕೆ ನೀವು ನಮಗೆ ಅನ್ಯಾಯ 17 ತಿಂಗಳು ಯಾವ ಊರ್ ದಾಸೆಯ ದಲಿತರು ನೀವು ಅಂತ ಕೇಳಿವಲ್ಲ ಸರ್. ಆರುವಳ್ಳಿಗೆ ಬರ್ತೀರಿ, ತಹಸೀಲ್ದಾರ್ ಕಾಫಿ ಟೀ ಕುಡಿಸ್ಕೊಂಡು ಹೋಗ್ತೀರಿ, ನಾವ್ ಯಾರು ಕೇಳವ ನ್ಯಾಯ? ಎಲ್ಲೆಲ್ಲ ಕುಮಾರ ಇರ್ಬೇಕಯ್ಯಪ್ಪ.
ಹೇಳಿ ಸರ್, ಯಾರಿಗೆ ಯಾಕೆ ನಮ್ಗೆ ಏನು ಏನು ಪ್ರಾಬ್ಲಮ್? ಯಾರೋ ಒತ್ತಡ ಇದೆಯಾ ನಿಮ್ಗೆ? ದಲಿತರಿಗೆ ಮೀಸಲಾತಿ ಕೊಡೋಕೆ ಒತ್ತಡ ಇದೆಯಾ? ಅವ್ರೇನ್ ಬದುಕು ಬೇಡವಾ ನಾವು?
ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕೊಳ್ಳಿ.
ನಾವು ಬದುಕು ಬೇಡವೇ ಸರ್?
ಸರ್, ರಾಜಕಾರಣಿಗಳು ಓಟ್ ಹಾಕಿಸ್ಕೊಂಡ್ರು ಅಂದ್ರೆ 5 ವರ್ಷ ಗಂಟ ಬರಲ್ರು, ಇನ್ 5 ವರ್ಷ ಎಲೆಕ್ಷನ್ ಬರೋ ಗಂಟ ನೀವು ಈಗ ಹ್ಞೂ ಅಂತೀರಿ, ನಾಳೆ ತಪ್ಪಿ ಮಾತು ತಪ್ತೀರಿ.
ನೋಡಿ ಸರ್, ಈ ಹರಾಜು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದು ಯಾರು?
ಯಾಕೆ ಸರ್ ನಮ್ಗೆ ಅನ್ಯಾಯ ಮಾಡ್ತೀರಿ?
ದಯಮಾಡಿ ತಾವೇ ಓದ್ ಹೇಳಿ ಸರ್.
ಅಲ್ವಾ ಸರ್? ನೋಡಿ ಸರ್, ಇದು ಹೇಳಿ ಸರ್, ನಿಮ್ಮ ಆಶಾ ಕಿರಣ, ನಿಮ್ಮ ಭರವಸೆ ಮೇರೆಗೆ ನಾವು ಅವತ್ತು ಹೋರಾಟ ಹಿಂಬೆಡೆ ತಗೊಂಡು ಅದು ಮುಂದೆ ಕ್ರಮ ಏನ್ ಮಾಡಿದ್ದೀರಿ ದಯಮಾಡಿ ಹೇಳಿ ಸರ್. ಹಿಂಬರ ಕೊಡ್ಸಿದ್ರಿ ತಾವು, ನಿಮ್ಮ ಮಾತಿಗೆ ನಾವು ಬೆಲೆ ಕೊಟ್ಟಿದ್ದೀವಿ ಸ್ವಾಮಿ. ಏನೋ ನೂತನ ಎ ಸಿ ಸಾಹೇಬ್ರು ಬಂದಿದ್ರು ಅಂತ ಯಾವಾಗ ನೋಡಿ 9ನೇ ತಿಂಗಳು 23ನೇ ವರ್ಷ, ಅಲ್ಲಿಗೆ ಈಗ 16 ತಿಂಗಳಾಯ್ತು ಸರ್. ಇವತ್ತವರೆಗೂ ಒಂದು ಸಭೆ ಮಾಡಲಿಲ್ಲ, ನಮ್ಗೆ ಯಾಕೆ ಮೀಸಲಾತಿ ಕೊಡ್ಲಿಲ್ಲ? ನಾವು ಕಳೆದ 15 ದಿವಸದಿಂದ ಮೊನ್ನೆ ಕರಪತ್ರ ಚಳುವಳಿ ಮಾಡಿದೀವಿ, ಜಿಲ್ಲಾಡಳಿತ ಜೀವಂತವಿಲ್ಲ ಇಲ್ವಾ? ಇವತ್ತು ಬೈಕ್ ರ್ಯಾಲಿ ಬರ್ತೀವಿ ಅಂತ ಹೇಳಿದೀವಿ, ಜಿಲ್ಲಾಡಳಿತ ಸಂದೇಶ ಇದೆ, ಜಿಲ್ಲಾಧಿಕಾರಿಗಳಿಲ್ಲ. ಮತ್ತೆ ಇದು ಸಮಸ್ಯೆ ಸಾಲ್ವ್ ಆಗಲಿಲ್ಲ, 30ನೇ ತಾರೀಕು ಅಹೋರಾತ್ರಿ ಧರಣಿ ಕೂತ್ಕೋತೀವಿ. ನಿಮ್ಮ ಮಾತಿಗೆ ಬೆಲೆ ಇಲ್ವಲ್ಲ ಸ್ವಾಮಿ? ಅಂಗಡಿ ಬಳಿಗೆ ಯಾಕೆ ನೀವು ನಮ್ಗೆ ರಿಸರ್ವೇಶನ್ ಕೊಡಿಸ್ಬಾರ್ದಾ? ಕೊಡ್ಸಕ್ ಆಗಲ್ವ ನೀವು? ಯಾಕೆ ಸರ್? ನಾವು ನಿಮ್ಮ ಅಣ್ತಂದಿರಲ್ವಾ? ದಲಿತರು ನಿಮ್ಗೆ ಬೇಕಾ ಬೇಡವಾ? ಸಂವಿಧಾನದಲ್ಲಿ ನಮ್ಗೆ ಮೀಸಲಾತಿ ಕೊಡ್ಬೇಕಾ ಕೊಡಬಾರ್ದ ಹೇಳಿ. ಕೊಡುವಂಗಿಲ್ಲ ಅಂತ ಹೇಳಿದ್ರೆ ಒಂದ್ ಸೆಕೆಂಡ್ ಅಲ್ಲಿ ಎದ್ದು ಹೊರಟೋಯ್ತೀವಿ ನಾವು. ನಿಮ್ಮ ಮಾತಿದ್ದು ನೀವು ಬರ್ಸ್ಕೊಟ್ಟಿರೋದು, ತಹಸೀಲ್ದಾರ್ ಎಸ್ ಹೇಳಿ, ತಹಸೀಲ್ದಾರ್ಗೆ ಚೀಫ್ ಆಫೀಸರ್ಗೆ ಹೇಳಿ ನೀವು ಬರ್ಸ್ಕೊಟ್ಟಿರೋದು. ನಿಮ್ಮ ಮಾತ್ಕ ಅವತ್ತು ಡಿಸಿ ನನ್ಗೆ ಹೇಳಿದ್ರು, ಎಸ್ ಪಿ ಸಾಹೇಬ್ರು ಹೇಳಿದ್ರು ಅವತ್ತು ಗೋವಿಂದ ಧರಣಿ ವಾಪಸ್ ತಗೋ ಅಂತ. ನಾನು ಎಸ್ ಪಿ ಸಾಹೇಬ್ರ ಮಾತು ಬೆಲೆ ಕೊಡ್ಲಿಲ್ಲ ಅವತ್ತು, ಕಂಟಿನ್ಯೂ ಮಾಡೋದು ನಾನು ಕುಮಾರ್ ಪ್ರಕಾಶ್ ನೇತೃತ್ವದಲ್ಲಿ. ನಿಮ್ಮ ಮಾತು ಬೆಲೆ ಕೊಟ್ಟು ನೀವು ಸ್ಥಳಕ್ಕೆ ಬಂದಿದ್ದೀರಿ ಅಂತ ನಾವು ಭರವಸೆ ಕೊಟ್ಟು ಒಂದ್ ತಿಂಗಳಲ್ಲಿ ಏನ್ ಹೇಳಿದ್ರಿ? ಒಂದ್ ತಿಂಗಳಲ್ಲಿ ಸೆಟ್ರೇಟ್ ಮಾಡ್ತೀನಿ ಅಂದ್ರಿ. ಎಷ್ಟು ತಿಂಗಳಾಯ್ತು ಸರ್? ಉತ್ತರ ಕೊಡಿ ಎಸ್ ಸಿ ಸಾಹೇಬ್ರೆ. 16 ತಿಂಗಳಾಯ್ತು ಎಸ್ ಸಿ ಸಾಹೇಬ್ರೆ. 30 ವರ್ಷದಿಂದ ಬರೀ 300 ರೂಪಾಯಿಗೆ ಅವ್ರೆ ಇವತ್ತು 35,000 ಬೇರೆಯವ್ರು ಬಾಡಿಗೆ ಮಾಡ್ಕೊಂಡವ್ರೆ. ರಿಸರ್ವೇಶನ್ ಕೊಡಿ ಅಂತ ಕೇಳ್ತಾ ಇದೀವಿ ಸ್ವಾಮಿ. ನಮ್ಗೆ ನ್ಯಾಯ ಕೇಳಿದ ಸಂವಿಧಾನ ಬದ್ಧ ಹಕ್ಕು, ಯಾರಪ್ಪನ ಮನೆ ಆಸ್ತಿ ಕೇಳ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ರೆ ಸಂವಿಧಾನ ಹಕ್ಕು ಕೇಳ್ತಾ ಇದೀವಿ. 250 ಅಂಗಡಿ ಇದೆ, 250 ಅಂಗಡಿ ನಮ್ಗೆ ಒಂದ್ ಅಂಗಡಿ ಕೊಡ್ಲಿವಲ್ಲ ಸರ್. ಯಾರು ಹೇಳಿದ್ರು ನಿಮಗೆ? ನೀವು ಭರವಸೆ ಕೊಟ್ರಿ ಅವತ್ತು, ನಿಮ್ ಭರವಸೆ ನಿಮ್ಗೆ ಹುಸಿ ಆಗ್ಲಿಲ್ವಾ ಸರ್? ನಿಮ್ಮ ಆತ್ಮಾಭಿಮಾನ ಒಪ್ತದ ಸರ್? ಎಸ್ ಪಿ ಸಾಹೇಬ್ರು ಪಾಪ ನನಗೆ ಹೇಳಿದ್ರು, ಗೋವಿಂದ ಸ್ಟ್ರೈಕ್ ವಾಪಸ್ ತಕೋ, ಬೇರೆ ರೀತಿ ಆಗ್ತದೆ ಅಂತ ಹೇಳಿದ್ರು. ನಾನು ಎಸ್ ಪಿ ಸಾಹೇಬ್ರಿಗೆ ಬೆಲೆ ಕೊಡ್ಲಿಲ್ಲ, ನಿಮ್ಗೆ ಕೊಟ್ಟೆ ಸ್ಥಳಕ್ಕೆ ಬಂದವರಲ್ಲ ಅಂತ. ಹಿಂದೆ ಇದೆ ಎಡಿಸಿನೂ ಹೇಳಿದ್ರು, ಅವ್ರ ಮಾತು ಬೆಲೆ ಕೊಡ್ಲಿಲ್ಲ, ನಿಮ್ ಮಾತು ಬೆಲೆ ಕೊಟ್ರಿ ಸರ್? ಒಂದು ಮೀಟಿಂಗ್ ಮಾಡಿಸಿದ್ರ? ಯಾಕೆ ಹರಾಜು ಪ್ರಕ್ರಿಯೆ ಮಾಡ್ಲಿಲ್ಲ? ಯಾವಾಗ ಮಾಡ್ತೀರಿ ಹೇಳಿ. ದಯಮಾಡಿ ನಮಗನ್ನ ನಿಮ್ಮಂತೆ ಬದುಕಕ್ಕೆ ಅವಕಾಶ ಮಾಡ್ಕೊಡಿ.
ಹೇಳೋವರೆಗೂ ನಾವು
ನ್ಯಾಯ ಕೊಡಿ ಸ್ವಾಮಿ. ನಮ್ಗೆ ರಿಸರ್ವೇಶನ್ ಯಾವಾಗ ಕೊಡ್ತೀರಿ ತಾವು? ದಯಮಾಡಿ ಭರವಸೆ, ನಿಮ್ ಭರವಸೆ ಮೇಲೆ ಕೊಟ್ಟು ನಾವು ಮನವಿ ಕೊಡ್ತೀವಿ. ನಿಮ್ಮ ಭರವಸೆ ನಮ್ಗೆ ಒಪ್ಪಿಗೆ ಆದ್ರೆ 16 ತಿಂಗಳಿಂದ ನಮ್ಗೆ ಅನ್ಯಾಯ, ಎ ಸಿ ಮಾತು ಕೇಳಿ ನಮ್ಗೆ ಅನ್ಯಾಯ ಆಗದೆ ಇನ್ನು ಮತ್ತೆ ಹಂಗ ಆಗೋದ್ ಬೇಡ. ನಿಮ್ಮ ಮಾತಿಗೆ ನಾವು ಭರವಸೆ ಕೊಟ್ರೆ ನಾವೇ ಹೇಳಿದ್ರೆ ಎಡಿಸಿ ಇಲ್ಲ ಅನ್ನೋದಕ್ಕೆ ಎ ಸಿ ಸಾಹೇಬ್ರು ಕರೆಸಿ, ಪಾಪ ಪರಿಪರಿಯಾಗಿ ಹರ್ಷವರ್ಧನ್ ನನ್ನ ಕೈಗೆ ಮನವಿ ಕೊಡಿದ್ರು. ಎ ಸಿ ಸಾಹೇಬ್ರು ಇದ್ರಿ ಕರೆಸಿ ಅವ್ರಿಗೆ ನಾವು ಧಿಕ್ಕಾರಕ್ಕೆ ಹೋಗ್ತೀವಿ ಅಂತ ಹೇಳ್ದು.
ಆ ಪೊಲೀಸರು ಬೇಡ ಅಂದ್ರು. ನಮ್ ನೋವು ಹೆಂಗ್ ವ್ಯಕ್ತಪಡಿಸೋದು ನಿಮ್ಮ ಹತ್ರ? 16 ತಿಂಗಳಿಂದ ನೋವು ಅನ್ಭವಿಸಿದೀವಿ. ನಮ್ಗೇನು ಬೇಡ ಸ್ವಾಮಿ, ನಾವೇನು ಕೇಳ್ತಾ ಇಲ್ಲ. ಸಂವಿಧಾನದಲ್ಲಿ ಮೀಸಲಾತಿ 250 ಅಂಗಡಿ ಇದೆ. ಡೆಮಾಲಿಷ್ ಮಾಡೋದಿದ್ರೆ 3 ದಿನದಲ್ಲಿ ಡೆಮಾಲಿಷ್ ಮಾಡಿ, ಇಲ್ಲ ಅಂದ್ರೆ ರಿಸರ್ವೇಶನ್ ಕೊಡಿ ಅಷ್ಟೇ, ಇನ್ನೇನಿಲ್ಲ. ಒಂದು ಡೆಮಾಲಿಷ್ ಯಾವಾಗ ಮಾಡ್ತೀರಿ, ಇನ್ನೊಂದು ಯಾವಾಗ ಇಲ್ಲ ಅಂದ್ರೆ ಯಾವಾಗ ರಿಸರ್ವೇಶನ್ ಕೊಡ್ತೀರಿ?
ಹೇಳ್ಬಿಟ್ಟು ನಾವು PWD ಒಂದು ಸರ್ಟಿಫಿಕೇಟ್ ತಗೋತಾ ಇದ್ದೀವಿ ಅಂತ ಹೇಳಿ. ಅದನ್ನ ಇರೋ ಒಂದು ನಿಮಿಷ ಹೇಳ್ತೀನಿ, ನಾನು ಹೇಳೋದನ್ನು ಕೇಳಿಸ್ಕೋಬೇಕಲ್ಲ ನೀವು. ಸ್ಟ್ರಕ್ಚರಲ್ ಇಂಟಿಗ್ರಿಟಿ ಸರ್ಟಿಫಿಕೇಟನ್ನ PWD ಅವರು ತಗೊಂಡು ಎಷ್ಟು ಅಂಗಡಿಗಳು ಹೊಡಿಬೇಕು ಹೊಡಿತಾರೆ. ಅದನ್ನು ಒಡಿಸೋದಕ್ಕೆ ನಾನು PWD ಹತ್ರ ನಾನು ಮಾತಾಡ್ತೀನಿ.
ಯಾವಾಗ ಸರ್?
ಸ್ಟ್ರಕ್ಚರಲ್.